ಏನ್ರಿ, ಏನು ಬರೆಯತ್ತೀರಿ?
ಏನಿಲ್ಲ ಮರಯ, ಮನಿಗೆ ಎಷ್ಟು ಖರ್ಚಾತು ಏನು ಎತ್ತ ಅಂತೇಳಿ. ನಿನ್ನೆ ನಿಂದು ಸ್ಯಾಲ್ರಿ ಆಗೈತಿ, ನಂದು ಸ್ಯಾಲ್ರಿ ಆಗೈತಿ. ಮ್, ನಾಳೆ ಬರ್ತೈತಿ ಲೋನ್. ನಂದ್ರೊಳಗೆ ಹನ್ನೆರಡು ಸಾವಿರ ರೂಪಾಯಿ ಕಟ್ಟಾಕತಿ.
ಉಳಿಯದ ಇನ್ನೊಂದು ಕೈಯಾಗ ಎಷ್ಟು, ಏಳನ ಎಂಟು ಸಾವಿರ ರೂಪಾಯಿ ಉಳಿತೈತಿ. ನಿಂದೆಷ್ಟು ಉಳ್ದೈತಿ ಲೆಕ್ಕ ಕೊಡು ಪಟ್ ಪಟ್. ಉಳ್ದಿದ್ ರೊಕ್ಕ ತುಂಬ.
ಆಮೇಲೆ ಹಾಲಿಂದ ದಿನ ಅರ್ಧ ಲೀಟ್ರ್, ದಿನ ಅರ್ಧ ಲೀಟ್ರ್ ಇಬ್ರಿಗೆ ಬೇಕಾ ಅಂತ.
ಅರ್ಧ ಲೀಟ್ರ್ ಬೇಕಾ ಅಂದ್ರೆ ನಂಗೆ ಹಾಲು ಕುಡಿಲಾರ್ದ ನಿದ್ದೆ ಬರಂಗಿಲ್ಲ.
ಹಂಗಲ್ಲಿ ಹಾಲು. ಹಾಂ, ಇದೇನಿದು ನೈಟಿ? ಯಾವಾಗ ತೊಗೊಂಡಿ ಹೊಸದು?
<laughs> ಇದಾ? ಇದು ಆ, ಇದು ಹಳೆದ ರೀ, ಹೊಸದಲ್ಲ.
ನಿನ್ನ ಹತ್ರ ಎಂಥ ನೈಟಿ ಅದಾವ, ಎಂಥ ಅರಿವಿ ಅದಾವ ನಂಗೆ ಗೊತ್ತೈತಿ. ನಿನಗೆ ಗೊತ್ತಿಲ್ಲ ಇನ್ನು, ತನ್ ತನ್ ತಿಜುರಿ ತುಂಬ ಒಟತಿಯಲ್ಲ, ಆದ್ರೆ ನಂಗೆ ಗೊತ್ತೈತಿ. ಈ ನೈಟಿ ನೀ ಹಾಕೊಂಡಿದ್ ನಾನು ನೋಡೇ ಇಲ್ಲ, ಇವತ್ತ ನೋಡ್ತಾ ಇರೋದು. ಕರೆ ಹೇಳಿ, ಈ ನೈಟಿ ಯಾವಾಗ ತೊಗೊಂಡಿ? ನೀನು ತೊಗೊಂಡ್ಯಾ?
ಇಲ್ಲಪ್ಪ, ಮೊದ್ಲಿಂದೆ.
ಹ್ಞೂ, ಹೋಲ್ ಬಿಡು, ನನಗೆ ಗೊತ್ತಿಲ್ಲನ. ರೊಕ್ಕ ತುಂಬ ಎಷ್ಟು ಉಳ್ದೈತಿ ನಿಂದು? ನಿನ್ನ ಸ್ಯಾಲ್ರಿ ಆಗೈತದಲ್ಲ?
ಹ್ಞೂ, ರೊಕ್ಕನ ಹಾಂ ಕೊಡ್ತೀನಿ ರೀ. ಅದು ಆ, ದ- ಬ- ಬ- ಇದು ವಿಷಯ ಅದು ಬರೀ ಎಂಟು ಸಾವಿರ ರೂಪಾಯಿ ಐತಿ.
ಎಂಟು ಸಾವಿರ ಯಾಕೆ? ಹತ್ತು ಸಾವಿರ ಅಲ್ಲ ನಿಂದು ಪಗಾರ?
ಅದು ರೀ, ನಿನ್ನೆ ನಂಗೆ ಅಪೂಟ ನೈಟಿನೇ ಇದ್ದಿದ್ದಿಲ್ಲ. ನೀವು ಅಂದಂಗೆ ಕರೆನ ಹೊಸದ ಇದು. ಮ್, ನಿನ್ನೆ ಒಂದು ಮೂರು ನೈಟಿ ತೊಗೊಂಡೆ, ಆಮೇಲೆ ಒಂದು ಜೊತೆ ಚಲೋ ಡ್ರೆಸ್ ತೊಗೊಂಡೆ. ಮತ್ತು ಆಮೇಲೆ ಡಾಕ್ಟ್ರ್ ಮೊನ್ನೆ ಪಾಪು ಪ್ಲ್ಯಾನಿಂಗ್ ಮಾಡತ್ತೀವಲ್ಲ, ಅದಕ್ಕೆ ಜಾಸ್ತಿ ಫ್ರೂಟ್ಸ್ ಅದು ತಿನ್ನಿರಿ ಆರೋಗ್ಯಕ್ಕೆ ಅಂತ ಹೇಳಿ ಹೇಳಿದ್ರ. ಅದಕ್ಕೆ ಒಂದು ಕಿಲೋ ಆ್ಯಪಲ್ ತೊಗೊಂಬಂದೆ. ಮುನ್ನೂರು ರೂಪಾಯಿ ರೀ ಸೇಬು ಹಣ್ಣು, ಎಂಥ ತುಟ್ಟದಾಗ ಗೊತ್ತನು. ಆ, ಆಮೇಲೆ ದೇವ್ರಿಗೆ ಹೂವಿಗೆ ಒಂದು ಐವತ್ತು ರೂಪಾಯಿ. ಆಮೇಲೆ ಇದು ಏನದು ಮತ್ತೇನಪ್ಪ, ಹಾಂ, ನಾನು ಫೇರ್ ಮತ್ತು ಫೌಂಡೇಶನ್ನು, ಆಮೇಲೆ ನನ್ನ ಕಾಜಲ್ ಅದೆಲ್ಲ ಸ್ವಲ್ಪ ಖಾಲಿ ಆಗಕ್ಕೆ ಬಂದಿದ್ವು, ಲಿಪ್ಸ್ಟಿಕ್ಕು ಖಾಲಿ ಆಗಿತ್ತು, ಅದಕ್ಕೆ ಒಂದು ಸ್ವಲ್ಪ ಯೂಸ್ ಮಾಡಿಕೊಂಡೆ. ಅದು ಏಳ್ನೂರ ಐವತ್ತು ರೂಪಾಯಿ ಬರೀ ನನ್ನ ಮೇಕಪ್ಪಿಂದ ಆತು. ಆಮ್ಯಾಗ ಮತ್ತೇನು ತೊಗೊಂಡೆ? ಆಮೇಲೆ ಆ, ಮತ್ತೇನೋ ತೊಗೊಂಡೆ. ಹಾಂ, ಒಂದು ಜೊತೆ ಚ ಇದು ಬೂಟ್ ತೊಗೊಂಡೆ, ಆ ಡ್ರೆಸ್ಸಿಗೆ ಮ್ಯಾಚ್ ಆಗಕ್ಕೆ ಬೂಟ್ ತೊಗೊಂಡೆ. ಆಮೇಲೆ ಬ್ರಾ ನಿಕ್ಕರ್ ಎಲ್ಲ ಹಾಳಾಗಿದ್ವು, ಅದಕ್ಕೆ ಬ್ರಾ ಮತ್ತು ನಿಕ್ಕರ್ ತೊಗೊಂಡೆ. ಆ, ಆ, ಇಷ್ಟೇ.
ಏನ ಬ್ರಾ ನಿಕ್ಕರು ಇದೆಲ್ಲ ಮೇಕಪ್ ಪ್ರಾಡಕ್ಟು, ಡ್ರೆಸ್ಸು, ನೈಟಿ ಎಲ್ಲ ಬರೀ ಎರಡೇ ಸಾವಿರ ರೂಪಾಯಿದಾಗ ಬಂದ್ವಾ? ಅದು ಎಷ್ಟು ಕಡಿಮೆ ರೊಕ್ಕದಾಗ ತೊಗೊಂಡಿ ನೀನು? ರೊಕ್ಕ ಎಣ್ಸಿ ಬ್ಯಾಗ್ನಾಗ ಎಷ್ಟು ಉಳ್ದಾವ ಅಂತೇಳಿ.
ಹ್ಞೂ, ಎಣ್ಸಿಲ್ಲ, ಅಂದಾಜು ಹೇಳಿದೆ ಅಷ್ಟೇ. ಅಂದಾಜು ಒಂದು ಆರು ಸಾವಿರ ರೂಪಾಯಿ ಉಳ್ದಿರ್ಬೇಕು.
ತಲೆ ಬರಬರಿ ಐತಿಲ್ಲ, ಒಮ್ಮೆ ಎಂಟಂತಿ, ಒಮ್ಮೆ ಈಗ ಆರಂತಿ, ಎಷ್ಟು ಉಳ್ದತ್ ಅನ್ನೋದ ಲೆಕ್ಕಿಲ್ಲ. ಬ್ಯಾಗೆಲ್ಲ ಐತಿ ನಿಂದು?
ಪಲಂಗದ ಮ್ಯಾಗೈತಿ. ಅಯ್ಯೋ ದೇವ್ರೇ, ಎಷ್ಟು ಉಳ್ದತ್ತೆ ಏನೋ ರೊಕ್ಕ. ದೇವ್ರಿ, ಇದಕ್ಕಿದ್ದಂಗೆ ಆ ಬ್ಯಾಗ್ನಾಗಿರೋ ರೊಕ್ಕ ಜಾಸ್ತಿ ಆಗಂಗೆ ಮಾಡಪ್ಪ, ಬಂದು ಹೋದ್ರೆ ಆಡ್ತತಿ ಈಗ.
ಆರು ಸಾವಿರ ಅಲ್ಲ, ಬರೀ ಐದೂವರೆ ಸಾವಿರ ರೂಪಾಯಿ ಐತಿ ಇದ್ರಾಗ. ಎದೆದ ಖರ್ಚು ಮಾಡಿದಿ ಏನು? ನನ್ಗೆ ಒಂದು ಅರ್ಥ ಆಗ್ವಲ್ತು.
ಅಪರ್ಣ, ಪ್ರಕಾಶ.
ಬಾರ್ ಬೇ, ಬಾ ಕುಂದ್ರ ಬಾ.
ಏನಿಲ್ಲಪ್ಪ, ಆ, ಗೃಹ ಶಾಂತಿ ಪೂಜೆ ಮಾಡ್ಸೋಣ ಅಂತ ಮನಿಯೊಳಗ. ಅದಕ್ಕೆ ಮತ್ತಂಗಾರ ಈಗ ಅವ್ರ ಮನಿಗೂ ಅವ್ರ ಮನಿಗೆ ನಮ್ಮ ಮನ್ಯಾಗ ಒಂದ ಅಂದೆ ಮೂರು ಮನಿಗೂ ಮಾಡ್ಸೋಣ ಅಂತ ಮಾತಾಡೇವಿ. ಅದಕ್ಕೆ ಈಗ ಆ ಮನಿದು ಆ ಮನಿದು ಇವ್ರು ನಿಮ್ಮ ಬಾಜುಕ್ ನಿಮ್ಮ ತಮ್ಮ ರೊಕ್ಕ ಕೊಡ್ತೇನೆ ಅಂದಾನ. ಅದಕ್ಕೆ ಮತ್ತೆ ನಾ ಆ ಮನಿದೊಂದು ಮಾಡ್ಸಾಕತ್ತೀವಿ. ಅದು ನಾವಲ್ಲಪ್ಪ, ಅವರ ಗಂಡ ಹೆಂಡತಿ ರೊಕ್ಕ ಹಾಕಿ ಮಾಡಿಸ್ಕೊಳಕತ್ತಾರ. ಮತ್ತೆ ಅದಕ್ಕೆ ನಿಮ್ಮ ಮನಿದೊಂದು ಮಾಡಿಸ್ಬೇಕಾ ಅಂತ. ಆ, ಮಾಡಿಸ್ಬೇಕಂತಂದ್ರೆ ಮತ್ತೆ ರೊಕ್ಕ ಕೊಟ್ಟಿದ್ದೆ ಅಂದ್ರೆ ಅದ್ರ ಸಾಮಾನೆಲ್ಲ ತರಿಸ್ತಿತ್ತು. ಯಾಕ ಮೂರು ಮನಿದು ಒಂಚೂರು ಶಾಂತಿ ಮಾಡ್ಸೋಣ ಅಂತ.
ಆ, ಏನಪ್ಪಾ ಅಂತಂದ್ರೆ ಹೊಸ ಮನೆ ಕಟ್ಟಿಂದೆ, ಆ, ಬರೇ ಪೂಜೆ ಮಾಡಿಸಿ ಒಳಗೆ ಬಂದಿದ್ದೆ. ಇದೊಂದು ಗೃಹಶಾಂತಿ ಒಂದು ಮಾಡಿಸ್ ಮೊನ್ನೆ ಮಾಡಿಸ್ಲೇ ಇಲ್ಲ, ಗಣಹೋಮ ಅದು ಮಾಡಿಸಿದ್ವಿ, ಇದನ್ನ ಮಾಡಿಸಿಲ್ಲ, ಅದಕ್ಕೆ ಇದೊಂದು ಮಾಡಿಸ್ಬಿಡೋಣ ಅಂತ. ಇನ್ನು ನಮ್ಮ ಹಳೆ ಮನೆಯೊಳಗೂ ಭಾಳ ವರ್ಷ ಆತು, ಅದಕ್ಕೆ ಒಂದು ಸ್ವಲ್ಪ ಮನೆಯೊಳಗೆ ನೆಮ್ಮದಿ ಇಲ್ದಂಗೂ ಆಗಿತ್ತಲ್ಲ, ಅದಕ್ಕೂ ಒಂದು ಮಾಡಿಸ್ಬಿಡೋಣ ಅಂತ ಅದನ್ನ ಮಾಡಿಸ್ತಾ ಇದೀವಿ. ಈ ಹೊಸ ಮನೆ ಒಳಗಂತೂ ಮಾಡಿಸ್ಲೇಬೇಕು. ಅದಕ್ಕೆ ಏನಂತೀರಪ್ಪ? ಮತ್ತೆ ನೀವು ಅಂತಂದ್ರೆ ಅಂದ್ರೆ ನಾವು ಅವ್ರಿಗೆ ಹೇಳ್ತೇವೆ.
ಯವ್ವ, ಎಷ್ಟು ಬೇಕಾಗ್ಬೋದು ಬಿ ಅದಕ್ಕೆ ರೊಕ್ಕ?
ಒಂದು ಒಂದು ಐದು ಸಾವಿರ ರೂಪಾಯಿ ಬೇಕಾಗ್ಬೋದನ್ನಪ್ಪ. ಆ, ಅವ ಸಂತಿ ಇದು ಅದು ಏನೇನು ಬೇಕು ಸಾಮಾನು ಲಿಸ್ಟ್ ಕೊಡ್ತೇನೆ, ಆ, ನೀವು ಆ, ಇದು ತಗೊಂಬರ್ರಿ ಅಂದ. ನಾವೇನಂದ್ವಿ, ಎಲ್ಲಿ ಹುಡ್ಕ್ಯಾಡ್ ತರಕ್ ಹೋಗೋಣಯಪ್ಪ, ನೀ ಆದ್ರ ತಗೊಂಡು ಮಾಡಿ ಅಂಗಡಿ ಫಿಕ್ಸ್ ಗೊತ್ತಿರ್ತಾವು, ನೀನ ತಗೊಂಬಾರಪ್ಪ ರೊಕ್ಕ ಕೊಡ್ತೇವಿ ಅಂತ ಅಂದ್ವಿ. ಆ, ಅವೇನಂದ, ಹಂಗಾರ ಆಯ್ತ್ರಿ ನಾನು ತಗೊಂಬರ್ತೀನಿ ಅಂತ ಹೇಳಾನ.
ಐದು ಸಾವಿರ ರೂಪಾಯಿ ಎಲ್ಲಿದ್ ಕೊಡ್ಲಿ ಬೇವ? ಈಕಿ ನೋಡಿಕಿ, ನಿನ್ನೆ ಬಂದಿದ್ದ ಪಗಾರದಾಗ ಓಟು ಖರ್ಚು ಮಾಡಿ ಐದುವರೆ ಸಾವಿರ ರೂಪಾಯಿ ಉಳ್ಸ್ಯಾಳ. ಎದೆದ ಖರ್ಚು ಮಾಡಿದ್ದಿ ಅಂತಂದ್ರೆ ಅವು ಏನೇನೇನೇನೇನೇನ ಹೇಳಿದ್ಲು. ಎದೆದ ಖರ್ಚು ಮಾಡ್ಯಾಳು ಏನು ಈಗ ಅದನ್ನೇ ಕೇಳ್ತಾ ಇದ್ದೆ. ಅದು ಐದೂವರೆ ಸಾವಿರ ಉಳ್ದೈತಿ. ಅವು ಏನೋ ಮೇಕಪ್ಪಿನ ಎಲ್ಲ ತೊಗೊಂಡ್ಲಂತೆ, ಏನಪ್ಪ ಅವು?
ರೀ ಅದು ನಿನ್ನೆ ಮೊನ್ನೆ ಬಸು ಜಯಂತಿ ದಿನ ಆ, ಹೋಳ್ಗೆ ಮಾಡೋದಿತ್ತಲ್ಲ ಸೀಕರಣಿಗೆ, ಅದಕ್ಕೆ ಒಂದು ಬಾಕ್ಸ್ ಮಾವಿನ ಹಣ್ಣು ತೊಗೊಂಬಂದೆಲ್ಲ. ಮತ್ತೆ ಯಾರು ರೊಕ್ಕದಾಗ ತೊಗೊಂಬಂದೆ? ನನ್ನ ರೊಕ್ಕದಾಗೆ ತೊಗೊಂಬಂದಿದ್ದು. ಏಳ್ನೂರು ರೂಪಾಯಿ ಒಂದು ಬಾಕ್ಸ್ ಮಾವಿನ ಹಣ್ಣು. ಆಮ್ಯಾಗ ಇದು ಅದಕ್ಕೆ ಹೋಳ್ಗೆ ಹೋಳ್ಗೆ ಮಾಡೋಕ್ಕಾಗಲ್ಲ ನಂಗೆ, ಕೆಲಸ ಇರ್ತಾವಲ್ಲ, ಅದಕ್ಕೆ ಹೋಳ್ಗಿಗೆ ಒಂದು ಇಪ್ಪತ್ತು ರೂಪಾಯಿಗೆ ಒಂದು ಹೋಳ್ಗೆ ರುಚಿಯಾಗಿ ಅಂತ ತಿಂದ್ರಿ. ಇಪ್ಪತ್ತು ರೂಪಾಯಿಗೆ ಒಂದು ಹೋಳ್ಗೆ ಅಂದ್ರೆ ಎಷ್ಟು? ಆರು ಹೋಳ್ಗೆ ತೊಗೊಂಬಂದಿದ್ದೆ. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದು ನೂರ ಇಪ್ಪತ್ತು ರೂಪಾಯಿ ಆರು ಹೋಳ್ಗೆ ತೊಗೊಂಬಂದಿದ್ದೆ ಅಲ್ವಾ? ಹೋಳ್ಗೆ ಮರಕ್ ತಂದಿದ್ದೆ. ಮಾಡಿದ್ರೆ ಏಟತ್ತ ಹುಡುಗಿ ಒಂದು ಹತ್ತು ನಿಮಿಷದಾಗ ಹಾಕಿದ್ವು ಅವ. ಅಯ್ಯ ಅಲ್ಲ, ಆ, ಅತ್ತಿಯರ ಬೆಲ್ಲ ಬ್ಯಾಳಿ ಹಿಟ್ಟು ಎಲ್ಲ ಅಷ್ಟೇ ಆಕತಿ. ಅದ್ರ ಬದ್ಲಿ ಮಾರಕ್ ತಂದ್ಬಿಟ್ರೆ ಇನ್ನೂ ಸಲೀಸಾಕತ್ತಲ್ಲ, ಮಾಡೋ ಟೆನ್ಷನ್ ಇರಂಗಿಲ್ಲ. ಅದಕ್ಕೆ ಹೋಳಿಗೆ ಮಾರಕ್ ತಂದಿದ್ದೆ. ಆ, ಶೀಕರ್ಣಿ ಮನೆಗೆ ಮಾಡಿದ್ದೆ. ಹಾಂ, ಹೆಚ್ಚಿ ಹೆಂಗೆ ಮಾಡೋದು ನೋಡ್ಕೊಂಡು. ಆಮೇಲೆ ರೀ ಅದು ಈಗ ಫೋನ್ನಾಗೆಲ್ಲ ಯೂಟ್ಯೂಬ್ನಾಗ ತೋರಿಸ್ತಾ ಇದ್ರಲ್ಲ, ತ್ರೀ ಇನ್ ಒನ್ ಫೌಂಡೇಶನ್, ಆಮೇಲೆ ಸ್ಟ್ರೋಬ್ ಕ್ರೀಮ್, ಮೇಕಪ್ ಸೆಟ್ಟರ್, ಇದು ಫಿಕ್ಸರ್ ಅದೆಲ್ಲ ಚಲೋ ಇತ್ತಂತ್ರಿ. ಅದಕ್ಕೆ ಅದು ರಿಸಲ್ಟ್ ಭಾಳ ಚಲೋ ಐತಂತ ಅದನ್ನ ತರಿಸ್ಕೊಂಡೆ. ಅದ್ರದ್ದು ರೇಟ್ ಭಾಳ ಇತ್ತು. ಅದನ್ನ ಇದೊಂದು ಸಲ ತರ್ಸ್ಕೊಂಡೇನಿ. ಈ ತಿಂಗಳು ಹಚ್ಚಿ ನೋಡ್ತೇನೆ ಹೆಂಗೆ ಅನಿಸ್ತೈತೆ ನೋಡಿ, ಮುಂದಿನ ತಿಂಗಳು ತರ್ಸ್ಕೊಬೇಕಾ ಬಿಡ್ಬೇಕಂತ ಯೋಚನೆ ಮಾಡೋಣ ಅಂತ ಐಬ್ರೋ ಮಾಡಿಸ್ಕೊಂಬಂದೆ. ಅದಕ್ಕೆ ರೊಕ್ಕ ಸಾತಿಲ್ರಿ, ಯಾಕೆ ಹಿಂಗೆ ಮಾಡ್ತೀರ ಅಂತೀನಿ ನಾನು.
ನೋಡು ಈ ನಮ್ನಿ ಖರ್ಚಿಕಿವು. ಅಯ್ಯೋ ದೇವ್ರೇ, ಅದಕ್ಕೆ ಸಾಲ ಮಾಡಿ ಮನೆ ಕಟ್ಟೋದು ಬೇಡ ಅಂತ ಬಡ್ಕೊಂಡೆ ನಾನು. ಏನು ಮಾಡೋದೀಗ? ಹ್ಞೂ ಮನೆಗೆ ಸಂತೆ ಆಗ್ಬೇಕು. ಹ್ಞೂ ಯವ್ವ, ಈ ತಿಂಗಳು ನಮ್ಮ ಮನೆಗೆ ಯಾವ ಪೂಜೆನೂ ಬೇಡವ. ಐದು ಸಾವಿರ ರೂಪಾಯಿ ಕೊಡೋಕ್ಕಾಗಲ್ಲ. ಉಳ್ದಿರೋದೇ ಇದು ಐದುವರೆ, ಅದೊಂದು ಎಂಟು ಉಳ್ದೈತಿ. ಪೆಟ್ರೋಲ್ ಖರ್ಚು ಬೇಕು, ಹೋಗಿ ಬರೋಕೆ ತಿಂಗಳ ಒಂದು ತಿಂಗಳಾಗುವಷ್ಟು ಪೆಟ್ರೋಲ್ ಖರ್ಚಿಗೆ ರೊಕ್ಕ ಬೇಕು. ಆಮೇಲೆ ಮನೆಗೆ ಸಂತಿಗೆ ಬೇಕು, ಸಣ್ಣ ಪುಟ್ಟ ಹಾಲು ಏನಾರ ಇದ್ದೇ ಇರ್ತಾವೆ ಖರ್ಚು.
ಆಮೇಲೆ ರೀ ನನ್ನ ಫೋನ್ ರೀಚಾರ್ಜ್ ಖಾಲಿ ಆಗೈತಿ, ಅದೊಂದು ಹಾಕಿಸ್ಬೇಕು.
ನೋಡು, ಫೋನ್ ರೀಚಾರ್ಜ್ ಖಾಲಿ ಆಗೈತಂತ. ಈಗ ಅದನ್ನು ಬೇರೆ ಹಾಕಿಸ್ಬೇಕು ಕರೆನ್ಸಿ. ಐದುನೂರು ರೂಪಾಯಿ ಏನ ಐತಿ ಈಗ ಅದು, ಐದುನೂರು ಚಿಲ್ಲರನ ಐತಿ.
ಆಮೇಲೆ ರೀ ನನಗೆ ಆಫೀಸ್ಗೆ ಹೋಗಿ ಬಂದು ಅರ್ಬಿ ಒಗ್ಯಾಕೆ ಆಗಲ್ಲಪ್ಪ ಯಪ್ಪ, ಕೈ ಏನೋ ಹಾಳಾಗಿ ಹೋಗ್ಯಾವತ್ತಾಗ. ಆಫೀಸ್ಗೆ ಹೋಗಿ ಬಂದು ಬ್ಯಾಸತ್ತಂಗೆ ಆಗಿರ್ತೈತಿ, ಮತ್ತು ರಾತ್ರಿ ಅಡುಗೆ ಮಾಡ್ಬೇಕು. ಮೊದಲೆಲ್ಲ ಒಂಚೂರು ಹೊರಗಿನ ಪಾರ್ಸಲಾರ ತೊಗೊಂಬರ್ತಿದ್ದೆ, ಇತ್ತಿತ್ತಾಗ ಅದನ್ನೂ ಮಾಡುವಲ್ರಿ, ಪಾರ್ಸಲು ತರಂಗಿಲ್ಲ ನೀವು.
ಏ ಪಾರ್ಸಲ್ ತೊಗೊಂಬರಾಕ ಒಂದು ದಾಲ್ ತಡ್ಕ, ಒಂದು ನಾಲ್ಕು ರೋಟಿ ಮತ್ತು ಒಂದು ಫ್ರೈಡ್ ರೈಸ್, ಒಂದು ಯಾಕೆ ಎರಡು ಬೇಕು ಫ್ರೈಡ್ ರೈಸ್, ಇಷ್ಟು ತೊಗೊಂಡ್ ಬರಾಕ ಐದ್ನೂರು ಆರುನೂರು ರೂಪಾಯಿ ಮ್ಯಾಲಕತ್ ರೊಕ್ಕ ಗೊತ್ತು.
ಅದಕ್ಕೆ ಬೇಡ, ಈಗ ಸದ್ಯಕ್ಕೆ ನಮ್ದು ಒಂಚೂರು ತೊಂದರೆ ಐತೆ ಅಂತೇಳಿ ತರಲ್ಲ. ಮೊದ್ಲಾದ್ರೆ ಸಾಲ ಇದ್ದಿದ್ದಿಲ್ಲ, ದುಡಿದ ರೊಕ್ಕ ಕೈಯಾಗಿರ್ತಿತ್ತು, ಆಗ್ಲಿ ಬಿಡು ಏನಾತು ಅಂತೇಳಿ ತಂದು ಕೊಟ್ಟಿರ್ತಿದ್ದೆ, ಇಲ್ಲ ನಿನ್ನಾರ ಕರ್ಕೊಂಡು ಹೋಗಿರ್ತಿದ್ದೆ. ಈಗೆಲ್ಲ ಅದನ್ನೆಲ್ಲ ಮಾಡಕ್ಕೆ ಮೂರು ದಿನ ತಂದು ತಿಂದ್ವಿ ಅಂದ್ರೆ ಮುಗಿದೋತು ಎರಡು ಸಾವಿರ ರೂಪಾಯಿ ಡಮಾರ್. ಅದೆಲ್ಲ ಆಗಂಗಿಲ್ಲ. ನೆಟ್ಟಗೆ ಮನ್ಯಾಗ ಬಂದು ಅಡಿಗೆ ಮಾಡೋದು ಕಲಿ ಏನ.
ಅದನ್ನೇ ಹೇಳ್ತಿರೋದು. ಈಗ ಮನೆಗೆ ಬಂದು ಅಡಿಗೆ ಮಾಡ್ತೇನೆ ಅಡಿಗೆ ಮಾಡ್ತೇನಲ್ಲ, ನಂಗೆ ಬ್ಯಾಸರ ಆಗ್ಬಿಡ್ತೈತೆ ಅರ್ಬಿ ಒಗ್ಯಾಕ. ಸಾಲದಾಗ ಸಾಲ ಏನಾಗಲ್ಲ. ಒಂದು ವಾಷಿಂಗ್ ಮಿಷನ್ ಒಂದು ತೊಗೊಂಬರನ್ರಿ ಪ್ಲೀಸ್ ರೀ. ವಾಷಿಂಗ್ ಮಿಷನ್ ಇಲ್ಲ ಅಂದ್ರೆ ನಂಗೆ ಆಗವಲ್ತು ಅರ್ಬಿ ಒಗ್ಯಾಕ, ಎಷ್ಟು ತ್ರಾಸ. ಈಗ ನೋಡೋಗ್ರಲ್ಲಿ ಬಚ್ಚಲ ಎಷ್ಟು ಅರ್ಬಿ ಅದಾವ ತೋಸಿಟ್ಟೇನಿ. ಅಪ್ಪ ದೇವ್ರೇ, ಇವತ್ತು ಒಂದು ವೀಕೆಂಡ್ ಮನ್ಯಾಗ ಇರೋಣ ಅಂತಂದಿದ್ರೆ ಇಷ್ಟು ಅರ್ಬಿ ಒಗಿಬೇಕು ಗೊತ್ತಾನೆ ಈಗ. ಅದಕ್ಕೆ ಪ್ಲೀಸ್ ರೀ, ಇವತ್ತು ಒಂದಿನ ಮನ್ಯಾಗಿದ್ರು ನೆಮ್ಮದಿ ಇಲ್ಲ ನೋಡತ್ತಾಗ. ಕಂಡಾಬಟ್ಟೆ ಅರಿಬಿ ಅದಾವ. ಆಮೇಲೆ ಒಗ್ದಿದ್ವನ್ನ ಹಂಗೆ ತಂದಿಟ್ಟೇನಿ, ಅವ್ನು ಮಡ್ಚಿಲ್ಲ, ಮಡ್ಚ್ಬೇಕು, ಅದು ಬೇರೆ ಕೆಲಸ. ಅಯ್ಯೋ ದೇವ್ರೇ, ಮಧ್ಯಾಹ್ನ ಕಡಿಗೆ ಆಗ್ಬೇಕು, ಬಾಂಡೆ ತಿಕ್ಕೋಬೇಕು, ಯಾರು ಕಂಡಿಡ್ದಾರ ಇದನ್ನೆಲ್ಲ. ನೀವು ಒಬ್ಬಕಿನ ಕೆಲಸ ತೆಕ್ಕಿನಾರ ಇಡ್ರಿ, ಇಲ್ಲ ನನಗೊಂದು ವಾಷಿಂಗ್ ಮಿಷನಾರ ತಂದು ಕೊಡ್ರಿ. ಹ್ಞೂ ಹಂಗಂದ್ರೆ ಹೆಂಗವ, ಮನೆ ಕೆಲಸ ಮಾಡ್ಕೊಳಕ್ ತ್ರಾಸ ಅಂತಂದ್ರೆ ನಿಮ್ಗೆ ಹೋಗ್ಲಿ ಬಿಡು. ಹೊರಗೆ ಕೆಲಸ ಮಾಡಿ ಬಂದಿರ್ತೀರಲ್ಲ, ಅದಕ್ಕೆ ಬೇಸರ ಕತೆ ಏನು. ಅರಿಬೇನ ಅರಿಬಿ ಒಗದು ಕೊಟ್ಟೇನಂದ್ರೆ ನನಗೂ ಬರ್ಬರ್ತು ವಯಸ್ಸಲ್ವ, ಏನಾರ ಮಾಡ್ಕೊರಿ. ನಾ ಹಂಗಾರ ಹೋಲೆ ನೋಡ್ಕೊರಿ, ನೀವು ಮಾಡ್ಕೊರಿ.
ಅವ್ಗ ನೋಡಕ್ಕಾಗ್ಲಾರ್ದ ಕೇಳಕ್ಕಾಗ್ಲಾರ್ದ ಎದ್ದು ಓದ್ಲಕ್ಕಿ ನೋಡು, ವಾಷಿಂಗ್ ಮಿಷಿನ್ ತರಕ್ಕಾಗಲ್ಲ, ನೀನು ಕಿರಿಕಿರಿ ಮಾಡ್ಕೋಬೇಡ, ನಾನು ವಾಷಿಂಗ್ ಮಿಷಿನ್ ತರಲ್ಲ.
ತರಲ್ಲದಲ್ಲ ತರಲ್ಲದಲ್ಲ, ನಾನು ಊಟನ ಮಾಡಲ್ಲ, ಅದೇನು ಮಾಡ್ತೀರಾ ಮಾಡ್ಕೊರಿ. ನಾನು ಊಟನೂ ಮಾಡಲ್ಲ, ಅಡ್ಗೆನೂ ಮಾಡಲ್ಲ, ನಾನು ಕೆಲಸನೂ ಮಾಡಲ್ಲ. ನನ್ನ ಮೇಲೆ ಯಾರಿಗೆ ಪ್ರೀತಿ ಐತಿ ಹೇಳು. ನಿನ್ನೆ ನಿನ್ನೆ ಬಿಯರ್ ಕುಡ್ದು ಬಂದ್ರಲ್ಲ, ಆ ನಿಮ್ಮ ವಾರ ಇಲ್ಲೇ ಕುಂತಿದ್ರು, ಅತ್ತಿಯರ್ ಮುಂದೆ ಹೇಳಿದ್ನಂದ್ರೆ ಗೊತ್ತಾಕಿತ್ತು. ನಿನ್ನೆ ಕರೆ ಹೇಳ್ರಿ, ಬಿಯರ್ ಕುಡ್ದಿದ್ರೆ ಇಲ್ಲ ನೀವು? ಆ ಟೂ ಹಂಡ್ರೆಡ್ ರುಪೀಸ್ ಒಂದು ಬಿಯರ್, ಎರಡು ಬಿಯರ್ ಅಂತೂ ನಿಕ್ಕಿ ಕುಡ್ದು ಬಂದಿರಿ, ನಾಲ್ಕುನೂರು ರೂಪಾಯಿ ಅಲ್ಲಿ ಹೋತ. ಇದಕ್ಕೆಲ್ಲ ರೊಕ್ಕ ವೇಸ್ಟ್ ಆದ್ರೆ ನಡೀತೈತಿ ನಿಮ್ಗೆ. ನಾನು ಕೇಳಿದ್ವಿ ಅಂತ ತಂದು ಕೊಡಕ್ಕೆ ನಿಮಗೆ ತ್ರಾಸ ಆಕೈತಲ್ಲ.
ಶ್ ಬಾಯ್ ಮಾಡ್ಬೇಡ, ಅಲ್ಲಿ ಅವು ಗೊತ್ತಾತಂದ್ರ ಹಿಂದಾಡಿ ಬೈತಾಳ. ಹ್ಮ್, ಓ ನಿನ್ನೆ ದೋಸ್ತರದು ಕೂಡಿದ್ವ್ಯಾ, ಅದು ಸ್ಯಾಲ್ರಿ ಬೇರೆ ಆಗಿತ್ತಲ್ಲ. ಆಮ್, ನಿನ್ನಷ್ಟೇ ನಾ ಖರ್ಚು ಮಾಡಲ್ಲ. ಹಾಂ, ಇದೇ ಬಿಯರೇ ಕುಡ್ದಿದ್ದು ಲಾಸ್ಟ್. ನಾನು ಮತ್ತೆ ಅದಕ್ಕೆ ಖರ್ಚು ಮಾಡ್ತೇನೆ, ಬೇರೆ ಏನು ಇಲ್ಲ ನಂದೇನು ಖರ್ಚು. ಅದು ನಿದ್ದೆ ಬೇರೆ ಬರಾತಿದ್ದಿಲ್ಲ, ಈ ಸಾಲ ಟೆನ್ಷನ್ ಅದು ಇದು ಅಂತೇಳಿ ಸ್ವಲ್ಪ ಬೇಸರದಂಗೆ ಆಗ್ಬಿಟ್ಟಿತ್ತಲ್ಲ, ನಿದ್ದಿನೇ ಬರಾತಿದ್ದಿಲ್ಲ, ಅದಕ್ಕೆ ಮಾಡಿದ್ದೆ ಅಷ್ಟೇ. ಈಗ ಗೊತ್ತೇನ, ನೀನೊಂದು ತಗೋ.
ಇದೆಲ್ಲ ನನ್ನಂತೆಲ್ಲ ಹೇಳ್ಬೇಡ್ರಿ. ನಿಮ್ಮ ನೀವು ಖರ್ಚು ಮಾಡಿದ್ರೆ ನಡಿತೈತಿ, ನಾನು ಖರ್ಚು ಮಾಡಿದ್ರೆ ನಿಮ್ಗೆ ಸಿಟ್ಟು ಬರ್ತೈತಿ ಅಲ್ಲ? ಹಾಂ, ಏ ನನಗದೆಲ್ಲ ಗೊತ್ತಿಲ್ಲ, ನಂಗೆ ವಾಷಿಂಗ್ ಮಿಷನ್ ಬೇಕಂದ್ರೆ ಬೇಕು ಅಷ್ಟೇ. ಜಸ್ಟ್ ಇ ಎಮ್ ಐ ಕಟ್ಟಿದ್ರೆ ಇದು ಇವಾಗ ಡೌನ್ ಪೇಮೆಂಟ್ ಒಂದು ಸಾವಿರ ರೂಪಾಯಿ ಕೊಟ್ಟರು ಸಾಕ್ರಿ, ಇ ಎಮ್ ಐ ನಂಗೆ ಕೊಡ್ತಾರ. ಹೋಗನ್ರಿ, ಇವತ್ತೇ ಮನ್ಯಾಗ ಅದೇನಿ, ಇವತ್ತು ಹೋಗ್ಬಿಡಣ, ಹೋಗನ್ ಬರ್ರಿ. ಅರ್ಬಿ ನಾ ಬಂದು ಹೋಗ್ಕೋತೀನಿ ಸಂಜಿಗೆ, ಏನಂತೀರಿ? ಅಕಸ್ಮಾತ್ ಇವತ್ತೇ ಡೆಲಿವರಿ ಕೊಟ್ರೆ ಅಂದ್ರೆ ಇವತ್ತೇ ಈಗಿಂದ ಈಗ ತಂದು ಇಳಿಸ್ತೀನಿ ಅಂದ್ರೆ ಹೊಸ ವಾಷಿಂಗ್ ಮಿಷನ್ನಾಗ ಹಾಕ್ಬಿಡ್ಬೋದಲ್ಲ. ಹೆಂಗಿದ್ರು ವಾಷಿಂಗ್ ಮಿಷನಿಗೆ ಬೇಕಾಗ್ತತಿ ಮುಂದೆ ಅಂತೇಳಿ ನಾ ಎಲ್ಲ ನಳದ ಕಲೆಕ್ಷನ್ಸ್ ಎಲ್ಲ ಕೊಡಿಸಿಟ್ಟಿದ್ದೆ. ಕೆಮ್ಮೊಂದು ತಗ, ಏನಂತೀರಿ? ಹ್ಞೂ ಬರ್ರಿ ಪ್ಲೀಸ್ ರೀ, ಹೋಗೋಣ ಬರ್ರಿ.
ಆಯ್ತು, ರೆಡಿಯಾಗಿ ಹೋಗು, ಹೋಗಿ ಬರೋಣ. ಒಂದು ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕಾ? ತಿಂಗಳ ತಿಂಗಳ ಇ ಎಮ್ ಐ ಕಟ್ಬೇಕಲ್ಲ, ಅದನ್ನ ಹೇಳು. ಹ್ಞೂ ಆಗಲ್ಲಲೇ, ಆಗಲ್ಲ, ಬ್ಯಾಡ, ಹೇಳೋದು ಕೇಳು.
ನಾ ಖರ್ಚು ಮಾಡಲ್ಲ, ನಾ ಖರ್ಚು ಕಡಿಮೆ ಮಾಡ್ಕೋತೀನತ.
ಹ್ಞೂ ಸರಿ ಆಯ್ತು, ರೆಡಿ ಆಗೋ ಪಟ್ಟಂತೆ.
ಹ್ಞೂ ಸರಿ ಸರಿ.